Hi friends, welcome to my channel. ಇನ್ನು ಇದು ಬಂದು ನಾವು ದೇವಸ್ಥಾನದಿಂದ ಬಂದ ತಕ್ಷಣ ನೆಕ್ಸ್ಟ್ ಡೇ ಇದು. ನಾವು ಸೋಮವಾರ ಬಂದ್ವಿ, ಮತ್ತು ಇದು ಮಂಗಳವಾರ ಲಾಂಗ್ ಆಗಿರುತ್ತೆ. ಮಂಗಳವಾರ ಬುಧವಾರದ ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ. ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇನ್ನು ಗೊತ್ತಲ್ವಾ, ಇನ್ನು ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬಂದಾಗಂತೂ ಸಖತ್ತು ಸುಸ್ತಾಗುತ್ತೆ. ಇನ್ನು ನಿದ್ದೆ ಬೇರೆ ಕಟ್ಟಿರ್ತೀವ, ಒಂದು ವಾರ ಆದರೂ ಕೂಡ ನಿದ್ದೆ ಜಡ್ಡೇ ಇದು ಬಗೆಹರಿಯಲ್ಲ, ಅಷ್ಟು ಒಂಥರ ಅನಿಸ್ತಾ ಇರುತ್ತೆ, ಮೂಡೇ ಒಂಥರ ಇರುತ್ತೆ. ಹಂಗಾಗಿ ಏನು ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ ನನಗಂತೂ. ಇನ್ನು ನನಗೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ ಅಲ್ಲಿ. ಸ್ವಲ್ಪ ನೀರೆಲ್ಲ ಚೇಂಜ್ ಆಗಿಬಿಡ್ತಲ್ಲ, ನೀರು ಮತ್ತು ವಾತಾವರಣ. ಇನ್ನು ಸಿಕ್ಕಾಪಟ್ಟೆ ಚಳಿ. ಇನ್ನು ಚಳಿ ಅಂದರೆ ಹೇಳೋದಕ್ಕಾಗೋದಿಲ್ಲ, ಅಲ್ಲೆಲ್ಲ ಫುಲ್ಲು ಬಯಲಲ್ವ, ಇನ್ನು ಸಖತ್ತು ಚಳಿ. ಅದಕ್ಕೆ ಸುಮ್ಮನೆ ಫುಲ್ಲು ನೆಗಡಿ ಆಗಿ ಕೆಮ್ಮು ಮತ್ತು ಸ್ವಲ್ಪ ಜ್ವರ ಎಲ್ಲ ಕೂಡ ಮಿಕ್ಸ್ ಆಗಿಬಿಟ್ಟಿತ್ತು. ಇನ್ನು ಅದಕ್ಕೋಸ್ಕರ ಏನೋ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ. ಇನ್ನು ಗೊತ್ತಲ್ಲ, ದೇವಸ್ಥಾನಕ್ಕೆಲ್ಲ ಬಟ್ಟೆ ತೊಗೊಂಡೋಗಿದ್ವಲ್ಲ, ಜಾಸ್ತಿ ಬಟ್ಟೆ. ಅದಕ್ಕೆ ಇವತ್ತು ನೀನು ಒಕ್ಕಳಮ್ಮ, ನಾನು ನಾಳೆಗಿನ್ನೂ ಒಕ್ಕೊತೀನಿ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮರ ಬಟ್ಟೆ ಮಾತ್ರ ಹಾಕಿದ್ದೆ. ಇನ್ನು ಚಿಕ್ಕಮ್ಮ ಎಲ್ಲ ಒಗ್ದು ಒಗ್ದು ಕೊಟ್ಟಂಗೆಲ್ಲ ನೀಟಾಗೆಲ್ಲ ಜಾಲಿಸ್ಬಿಟ್ಟು ಇನ್ನು ಒಣಗಾಕ್ತೆ. ಇನ್ನು ಚಿಕ್ಕಪ್ಪ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಮನೆ ಹತ್ರ. ಏನಾದರೂ ಇವತ್ತು ಮನೆ ಕಟ್ಟೋ ಕೆಲಸ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಚಿಕ್ಕ ಪುಟ್ಟ ಕೆಲಸ ಏನಾದರೂ ಮಾಡ್ಕೊತಾ ಇರ್ತಾರೆ. ಇನ್ನು ಖಾಲಿ ಅಂತೂ ಇರೋದಿಲ್ಲ. ಇನ್ನು ನನ್ನ ಮಗಂತೂ ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ತಾ ಇರ್ತಾನೆ. ಜಾಸ್ತಿ ಹೊಸ ಮನೆ ಹತ್ರ ಬಿಡೋದಿಲ್ಲ ನಾನು. ಅಲ್ಲಿ ಸೊಂಪೆರೆ ಇದೆ, ಬಂಡೆ ಎಲ್ಲ ಮುಚ್ಚಿರ್ತಾರೆ, ಆದರೂ ಕೂಡ ಸ್ವಲ್ಪ ಸೇಫ್ಟಿ ಮುಖ್ಯ ಅಲ್ವಾ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇನ್ನು ನಾನು ಹೋದಾಗ ಕರ್ಕೊಂಡು ಹೋಗ್ತೀನಿ, ಮತ್ತೆ ಬಂದಾಗ ಕರ್ಕೊಂಡು ಬಂದುಬಿಡ್ತೀನಿ. ಜಾಸ್ತಿ ಅಲ್ಲಿ ಬಿಡೋದಿಲ್ಲ ನಾನು. ನೋಡ್ತಾ ಇರ್ಬೋದು ಎಷ್ಟು ಬಟ್ಟೆ ಅಂದರೆ ತುಂಬ ಬಟ್ಟೆ ಇತ್ತು. ನನ್ನ ತಮ್ಮನ ಬಟ್ಟೆ ಕೂಡ ಹಂಗೆ ಇತ್ತು. ನಾವು ಒಂದು ನಾಲ್ಕು ದಿನ ಆಯ್ತಲ್ಲ, ಮತ್ತು ಇಲ್ಲೆಲ್ಲ ರೆಡಿ ಮಾಡ್ಕೊಂಡು ಹೋದಾಗ ಕೂಡ ಒಗ್ದಿರಲಿಲ್ಲ ಬಟ್ಟೆ, ಅವನವು ಕೂಡ ಎಲ್ಲ ಒಗೆದ್ಬಿಟ್ಟು ಇನ್ನು ಅಲ್ಲಿ ಚಿಕ್ಕಮ್ಮರ ಮನೆ ಹತ್ರ ಕೂಡ ಒಣಗಾಕಿ ಬಂದಿದ್ವಿ. ಅಷ್ಟೊಂದು ಬಟ್ಟೆ ಇದ್ದು. ಇನ್ನು ನಮ್ಮ ಚಿಕ್ಕಮ್ಮ ಅಂತೂ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದಾರೆ, ಬೇಗ ಕೂದಲು ಬರಲಿ ಅಂತೇಳ್ಬಿಟ್ಟು. ಆ ಜಡೆ ಇದ್ದಾಗ ಒಂಥರ, ಜಡೆ ಇಲ್ದಾಗ ಒಂಥರ ಅನಿಸ್ತಾ ಇರುತ್ತೆ. ನನ್ನ ಮಗ ಅಂತೂ ನಮ್ಮ ಚಿಕ್ಕಮ್ಮ ನೋಡಿಬಿಟ್ಟು ಬೋಡಿ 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 ಅಂತ ಅಣಕಿಸ್ತಾನೆ ಇರ್ತಾನೆ. ಇಲ್ಲಿ ಹೇಳ್ತಾ ಇದ್ದಾನೆ ಅವನು, ಆ ಅಜ್ಜಿದೆ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದಾಳೆ ಬೋಡಿ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಮತ್ತೆ ನಮ್ಮ ನೆಕ್ಸ್ಟು ಒಂದು ಬುಧವಾರದ ವ್ಲಾಗ್ ಆಗಿರುತ್ತೆ ಇದು. ಇವತ್ತು ನೈಟ್ ಅಂದರೆ ಮಂಗಳವಾರ ನೈಟು ನೀರು ಬಿಟ್ಟಿದ್ರು, ಸಖತ್ತು ನೀರು ಬಿಟ್ಬಿಟ್ಟಿದ್ರು, ಒಂದು ಅವರ್ ಫುಲ್ಲು ಬಿಟ್ಟಿದ್ರು ನೈಟು. ಅದಕ್ಕೆ ಇನ್ನು ಪಾತ್ರೆ ಕೊಳಗ ಮತ್ತು ದೊಡ್ಡ ಗುಂಡಾಲಿ ಎಲ್ಲ ಇಟ್ಬಿಟ್ಟು ಎಲ್ಲ ತುಂಬಿಸಿದ್ವಿ. ಬೆಡ್ಶೀಟು ಮತ್ತು ಬಟ್ಟೆ ಎಲ್ಲ ಜಾಸ್ತಿ ಇದ್ವಲ್ಲ, ಎಲ್ಲ ಒಗ್ದಾಕ್ಬಿಡೋಣ ಅಂತ ಹೇಳಿ ಅದಕ್ಕೆ ಹಂಗೆ ಕೂಡ ನೀರೆಲ್ಲ ತುಂಬಿಸ್ಬಿಟ್ಟು ಇದು ನಾನು ಇವತ್ತು ಒಗಿ ಒಗೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಜೋಡಿಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಗಿಡ ಅಂತೂ ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ ಗೊತ್ತಾ, ಮಗ್ಗು ಸಿಕ್ಕಾಪಟ್ಟೆ ಮಗ್ಗು ಬಿಟ್ಬಿಟ್ಟಿದೆ. ಡೈಲಿ ಕೂಡ ಪೂಜೆಗೆ ಹೂವು ಚೆನ್ನಾಗಿ ಸಿಗ್ತಾ ಇದ್ದಾವೆ. ಇನ್ನು ಒಂದು ಹತ್ರ ಕೂಡ ಖಾಲಿ ಇಲ್ಲ, ಫುಲ್ಲು ಗಿಡ ಎಷ್ಟಿದೆಯೋ ಅಷ್ಟು ಸುತ್ತ ಕೂಡ ರೌಂಡಾಗಿ ನೋಡ್ತಾ ಇದ್ದೀನಿ. ಎಲ್ಲ ಕಡೆ ಕೂಡ ಹೂವು ಬಿಟ್ಟಿದೆ. ತುಂಬ ಜನ ಬಂದು ಬಂದು ಕಿತ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ಕಿತ್ಕೊಂಡು ಹೋದರೂ ಕೂಡ ಇನ್ನು ಇಷ್ಟು ಹೂವು ಮಿಕ್ಕಿರುತ್ತೆ. ಸ್ವಲ್ಪ ಲೇಟಾದಾಗ ಬೆಳಗ್ಗೆನೇ ಕಿತ್ಕೊಂಡು ಹೋಗ್ತಾರಲ್ವ, ಇನ್ನು ಮೊಗ್ಗು ಮೊಗ್ಗಿರುತ್ತೆ. ಆಮೇಲೆ ಸ್ವಲ್ಪ ಚೆನ್ನಾಗಿ ಬೆಳಕೆಲ್ಲ ಬಂದಾಗ ಎಲ್ಲ ಒಂದು ಹತ್ತು ಗಂಟೆ ಹಂಗೆ ಚೆನ್ನಾಗಿ ಅಳ್ಕೊಂಬಿಟ್ಟಿರುತ್ತೆ ಹೂವು ಎಲ್ಲ, ಅವಾಗಿನ್ನ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಇವತ್ತು ಬಂದುಬಿಟ್ಟು ಮರಳು ಕೂಡ ಬಂದಿತ್ತು. ಇನ್ನು ಮರಳೆಲ್ಲ ಒರೆಸಿದ್ರು, ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಚಿಕ್ಕಪ್ಪರದು. ಇನ್ನು ಪಾತ್ರೆ ಕೂಡ ಜಾಸ್ತಿ ಪಾತ್ರೆ ಇತ್ತು. ಇನ್ನು ಪಾತ್ರೆ ಎಲ್ಲ ಕೂಡ ಹೊರಗಡೆ ಹಾಕಿದ್ದೀನಿ ತೊಳೆಯೋಣ ಅಂತ ಹೇಳಿ. ಇವತ್ತು ಚಿಕ್ಕಮ್ಮ ಇರಲಿಲ್ಲ. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಅಮೌಂಟೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಸಾಲ ಮಾಡ್ಕೊಂಡಿದ್ರು. ಅದಕ್ಕೆ ಇವತ್ತೆಲ್ಲ ತೀರಿಸ್ಬಿಡೋಣ ಅಂತ ಹೇಳಿ ಕೆಲ್ಸಕ್ಕೆ ಕೂಡ ಹೋಗಿದ್ರು, ಮೆಕ್ಕೆಜೋಳ ಮುರಿಯೋಣ ಅಂತ ಹೇಳಿ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ಗುಂಡ ನಾನು ಚಿಕ್ಕಪ್ಪ ಇದ್ದಿದ್ದು. ಇನ್ನು ಚಿಕ್ಕಪ್ಪನಿಗೂ ಕೂಡ ಇವತ್ತು ಏನೂ ಕೆಲಸ ಇರಲಿಲ್ಲಲ್ವ, ಇನ್ನು ಆರಾಮಾಗಿರ್ತಾರೆ. ಇನ್ನು ನನ್ನ ತಮ್ಮ ಬಂದುಬಿಟ್ಟು ಇನ್ನು ಅವನು ಡ್ಯೂಟಿಗೆ ಹೋಗಿದ್ದ. ಇನ್ನು ಚಿಕ್ಕಮ್ಮ ಕೂಡ ಇರಲಿಲ್ಲ. ಬೇಗ ಬರ್ತೀನಿ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ಅಂತ ಹೇಳಿ ಇನ್ನು ಬೆಳಗ್ಗಿನ ಅಷ್ಟೊತ್ತಿಗೆ ಹೋಗಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನನ್ನ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಅಡುಗೆ ಎಲ್ಲ ಮಾಡಿ ಚಿಕ್ಕಪ್ಪನಿಗೆ ಊಟಕ್ಕಿಟ್ಟು ಇನ್ನು ಫಸ್ಟ್ ಬಟ್ಟೆ ಎಲ್ಲ ನೆನೆಸೋಣ ಅಂತ ಹೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ. ತುಂಬ ಬಟ್ಟೆ ಇತ್ತು. ಇನ್ನು ಲಾಸ್ಟಲ್ಲಂತೂ ನನಗೆ ಒಗ್ದು ಒಗ್ದು ಇನ್ನು ಬೆಡ್ಶೀಟು ಮತ್ತು ಇದು ಬ್ಯಾಗ್ ಇರುತ್ತಲ್ಲ, ಬ್ಯಾಗೆಲ್ಲ ಒಗ್ದಾಕೋಣ ಅಂತ ಕೂಡ ಎಲ್ಲ ತೆಗ್ದು ಇಟ್ಟಿದ್ದೆ. ಫೈನಲಿ ಏನು ಆಗಲೇ ಇಲ್ಲ, ಸುಮ್ಮನೆ ಅವ್ನು ಎತ್ತಿಟ್ಬಿಟ್ಟೆ, ನೆಕ್ಸ್ಟ್ ಯಾವಾಗ ನೋಡ್ಕೊಂಡು ಅಂದ್ಬಿಡು ನಿಧಾನಕ್ಕೆ ಅಂತ ಹೇಳಿ. ಅಷ್ಟಿದು ನಿಜವಾಗ್ಲೂ ಚೆನ್ನಾಗಿದ್ದರೆ ಏನಾದರೂ ಕೆಲಸ ಮಾಡ್ಕೋಬೋದು, ಎಷ್ಟಾದರೂ ಮಾಡ್ಕೋಬೋದು. ಈ ನೆಗಡಿ ಆಗಿಬಿಟ್ರಂತೂ ಅಪ್ಪ ಏನು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಬೇರೆ ಏನಾದರೂ ಹುಷಾರಿಲ್ಲ ಅಂದರೂ ಕೂಡ ಹೆಂಗೋ ಸ್ವಲ್ಪ ಎದ್ಬಿಟ್ಟು ಆ್ಯಕ್ಟಿವಾಗಿ ಕೆಲಸ ಮಾಡ್ಕೊಳ್ಬೋದು. ಈ ನೆಗಡಿ ತಲೆನೋವು ತಲೆಭಾರ ಅಂತ ಬಂದರೆ ಏ ಸುಮ್ಮನೆ ಒಂಥರ ಏನು ಕೆಲಸನೇ ಮಾಡೋದು ಬೇಡ, ಸುಮ್ಮನೆ ಮಲ್ಕೊಂಬಿಡೋಣ ಅನ್ನೋಷ್ಟು ಇದಾಗ್ತಾ ಇರುತ್ತೆ. ಅದಕ್ಕೆ ಮತ್ತು ಫುಲ್ಲು ಕೋಲ್ಡ್ ಬೇರೆ ಆಗಿತ್ತು. ಇನ್ನು ಅಷ್ಟರಲ್ಲಿ ನೀರಲ್ಲಿ ಬೇರೆ ಚೆನ್ನಾಗಿ ಬಟ್ಟೆ ಎಲ್ಲ ಒಗೆದ್ಬಿಟ್ನಾ. ನನಗಂತೂ ನೆನ್ಸೋದು ನೆನೆಸ್ಬಿಟ್ಟಿದ್ದೀನಿ, ಯಾಕಾದರೂ ನೆನೆಸಿದ್ನಿ ಇವತ್ತು ಬಟ್ಟೆ ಸುಮ್ಮನೆ ಇದ್ದಿದ್ರೆ ಚೆನ್ನಾಗಿರೋದು ಅನ್ನೋಷ್ಟು ಇದು ಆಗಿಬಿಟ್ಟಿತ್ತು ನನಗೆ. ಇನ್ನು ಏನು ಮಾಡೋಕ್ಕಾಗಲ್ಲ, ನೆನೆಸಿದ ಮೇಲೆ ಇನ್ನು ಒಗಿಲೇಬೇಕಾಗುತ್ತೆ. ಇನ್ನು ಅದಕ್ಕೆ ಇನ್ನು ಗುಂಡೊಂದಂತೂ ಜಾಸ್ತಿನೇ ಇತ್ತು. ಒಂದು ಸ್ವಲ್ಪ ಅಲ್ಲಿ ಕೂಡ ದೇವಸ್ಥಾನಕ್ಕೆ ಕೂಡ ಜಾಸ್ತಿ ತೊಗೊಂಡೋಗಿದ್ದೆ. ನಮ್ಮ ಮನೇಲಿ ಬಿಟ್ಟಿರೋ ಬಟ್ಟೆನೂ ಎಲ್ಲ ಹಂಗೆ ಇತ್ತು. ಅದಕ್ಕೆ ನೋಡೋಣ ಅಂತೇಳ್ಬಿಟ್ಟು ಎಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲ ನೆನೆಸ್ತಾ ಇದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋದಾಗ ಇನ್ನು ನಾವೆಲ್ಲೂ ಕೂಡ ಜಾಸ್ತಿ ಓಡಾಡಿಲ್ಲ, ಏನಿಲ್ಲ, ಅಷ್ಟೊಂದು ಗಲೀಜು ಆಗಿರಲಿಲ್ಲ. ಮತ್ತು ಹೋಗೋದು ಬರೋದು, ಇನ್ನು ಟೆಂಪೋದಲ್ಲಿ ಜರ್ನಿ ಮಾಡ್ತಿರ್ತೀವಲ್ವ, ಇನ್ನು ಆ ಕಡೆ ಈ ಕಡೆ ಉರುಳಾಡಿ ಸಖತ್ತು ಒಂಥರ ಜಾಸ್ತಿನೇ ಆಗಿರುತ್ತೆ. ಇನ್ನು ಹಾಗಾಗಿ ಎಲ್ಲ ಕೂಡ ಡಿವೈಡ್ ಮಾಡಿಬಿಟ್ಟು ಇನ್ನು ಸರ್ಪ ಹಾಕ್ಬಿಟ್ಟು ನೆನೆಸೋಣ ಅಂತೇಳ್ಬಿಟ್ಟು ಇನ್ನು ನೆನೆಸಿಡ್ತಾ ಇದ್ದೀನಿ. ಹಾಂ, ಮತ್ತು ಒಂದು ಕಮೆಂಟ್ ಬಂದಿತ್ತು, ಗಾಣಘಟ್ಟ ಮಾಯಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಲ್ವ, ನಮ್ಮ ಡೈಲಿ ವ್ಯೂವರ್ಸ್ ಕಮೆಂಟ್ ಮಾಡಿದರು, ನಮ್ಮ ಅಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ ನಮ್ಗೆ, ಅಂದರೆ ನಾವು ವರ್ಷ ವರ್ಷವೂ ಹೋಗ್ತಾ ಇರ್ತೀವಿ, ಪಾಪ ನಿಮಗೂ ಕೂಡ ಗೊತ್ತಿಲ್ಲ. ಇನ್ನು ನಾವಂತೂ ಅಲ್ಲಿಗೆ ಹೋದಾಗ ಕಂಪಲ್ಸರಿ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇನ್ನು ಮನೆಗೆ ವಾಪಸ್ ಬರ್ತೀವಿ. ಹಂಗಾಗಿ ನೋಡೋಣ, ನೆಕ್ಸ್ಟು ಯಾವಾಗಾದರೂ ಹೋದರೆ ಮುಂಚೆನೇ ತಿಳಿಸಿರ್ತೀನಿ ಈ ಥರ ಹೋಗ್ತೀವಿ ಅಂತ ಹೇಳಿಬಿಟ್ಟು. ಆವಾಗ ನೋಡೋಣ, ಆದರೆ ಮೀಟ್ ಮಾಡೋಣ.
ಇಲ್ಲ ಅಂತಂದರೆ ಗೊತ್ತಿಲ್ಲ, ಮತ್ತು ನೆಕ್ಸ್ಟ್ ಯಾವಾಗಲೋ ಏನೋ. ಎಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ ಅದೃಷ್ಟ ಬೇಕಲ್ವ. ಯಾರ್ಯಾರು ಯಾವ್ಯಾವಾಗ ಕಲಿಬೇಕು, ಯಾವಾಗ ಮೀಟ್ ಆಗಬೇಕು, ಮತ್ತು ಎಲ್ಲಿ ಸಿಗ್ತಾರೋ ಏನು ಅನ್ನೋದು ಕೂಡ ಅದಕ್ಕೆ ಟೈಮ್ ಬಂದಾಗಲೇ ಎಲ್ಲ ಕೂಡ ಆಗೋದು. ಇನ್ನು ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ನಾವು ವರ್ಷಕ್ಕೊಂದ್ಸತಿ ಉಚ್ಚಂಗಿ ಗುಡ್ಡಕ್ಕೆ ಹೋಗ್ತೀವಲ್ವ, ಅಲ್ಲಿ ಸುಮಾರು ಜನ ಬರ್ತಾ ಇರ್ತಾರೆ. ಎಷ್ಟೋ ಜನ ನನಗೆ ಪರಿಚಯ ಇರೋರು, ಮತ್ತು ಅಕ್ಕಪಕ್ಕದೂರವರು, ಮತ್ತು ನಮ್ಮೂರವ್ರ ಸಮೇತ ನಮ್ಗೆ ಸಿಗ್ತಾ ಇರ್ತಾರೆ. ತುಂಬ ಖುಷಿ ಆಯಿತು. ನಾನು ಹೇಳ್ಬೇಕಂದ್ರೆ ಒಂದು ನಾಲ್ಕೈದು ಜನನ ನಾನು ತುಂಬ ವರ್ಷ ಆಗಿತ್ತು ನಾನು ಅವ್ರನ್ನ ನೋಡಿ ಮಾತಾಡಿಸಿ ಕೂಡ. ಇವ ಮೊನ್ನೆ ಸಿಕ್ಕಿದ್ರು, ಎಲ್ಲರೂ ಕೂಡ ದೇವಸ್ಥಾನದ ಹತ್ರನೇ ಸಿಕ್ಕಿದ್ರು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಇನ್ನು ತುಂಬ ದಿನ ಆಯಿತು, ತುಂಬ ಮಾತಾಡ್ಬೇಕು ಅನ್ಸುತ್ತೆ, ಜಾಸ್ತಿ ಗ್ಯಾಪ್ ಆಗಿಬಿಡುತ್ತಲ್ಲ ವರ್ಷಾನುಗಟ್ಲೆ. ಆವಾಗ ಸ್ವಲ್ಪ ಹೊತ್ತು ಮಾತಾಡೋಣ ವಿಚಾರಿಸೋಣ ಅಂತ ಅನಿಸ್ತಿರುತ್ತೆ, ಬಟ್ ಟೈಮೇ ಸಿಗೋದಿಲ್ಲ. ಇನ್ನು ಮೊನ್ನೆ ಅಂತೂ ಚಿಕ್ಕಮ್ಮನ ಆ ಕಡೆ ಮುಡಿ ಕೊಡೋಕೆ ಹೋಗಿದ್ರಲ್ವ, ಈ ಕಡೆ ಬಂದುಬಿಟ್ಟು ನಮ್ಮ ಫ್ರೆಂಡ್ ಮಂಜುಳಾ ಅಂತ ಹೇಳ್ಬಿಟ್ಟು ಸಿಕ್ಕಿದ್ಲು. ಅವಳು ತುಂಬ ವರ್ಷಕ್ಕೆ ಸಿಕ್ಕಿದ್ಲು. ಇನ್ನು ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಇವ್ರದ್ದು ಆಗೋವರೆಗೂ ಇನ್ನೂ ಮಾತಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋದು, ಟೈಮ್ ಇರಲಿಲ್ಲ. ಸರಿ, ಈ ಕಡೆ ಟೆಂಪೋ ಕೂಡ ಹೊರಟಿತ್ತಲ್ವ, ಇನ್ನು ಬೇಗ ಹೋಗೋಣ ಅಂತ ಹೇಳಿ ಇನ್ನು ಫೋನ್ ನಂಬರ್ ಇಸ್ಕೊಂಡ್ಬಿಟ್ಟು ಯಾವಾಗಾದ್ರೂ ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ, ಮಾತಾಡೋಣ ಅಂತ ಹೇಳಿ ಇನ್ನು ಬಂದುಬಿಟ್ಟೆ. ಮತ್ತು ಒಂದಿಬ್ಬರು ಆಂಟಿಯವರೆಲ್ಲ ಸಿಕ್ಕಿದ್ರು, ಅವ್ರು ಸುಮಾರು ಜನ ಸಿಗ್ತಾ ಇರ್ತಾರೆ, ಅವ್ರನ್ನೆಲ್ಲರನ್ನೂ ಕೂಡ ಮಾತಾಡಿಸ್ಬಿಟ್ಟು ಇನ್ನು ಬಂದೆ. ಇನ್ನು ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಚೆನ್ನಾಗಿ ನೆನ್ಕೊಳ್ತವೆ ಅಂತ ಹೇಳ್ಬಿಟ್ಟು ಇನ್ನು ಪಾತ್ರೆ ತೊಳಿತಾ ಇದ್ದೀನಿ. ಇನ್ನು ಜಾಸ್ತಿ ಪಾತ್ರೆ ಇರ್ತವೆ, ಇವಾಗ ಕೆಲಸ ಬೇರೆ ಸ್ಟಾರ್ಟ್ ಮಾಡಿರ್ತಾರಲ್ಲ ಮನೆ ಕೆಲಸ ಕೂಡ. ಇನ್ನು ಅವ್ರಿಗೆ ಮೂರು ಟೈಮ್ ಅಡುಗೆ ಮಾಡಬೇಕಾಗುತ್ತೆ. ಇನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಅಂದರೆ ಎರಡು ಟೈಮ್ ಊಟ. ಇನ್ನು ಸಾಯಂಕಾಲಕ್ಕೆ ನಾವು ಮನೇಲಿ ಮಾಡ್ಕೋಬೇಕಾಗುತ್ತಲ್ಲ, ಅದಕ್ಕಾಗಿ ಜಾಸ್ತಿನೇ ಇರ್ತವೆ. ಇನ್ನು ಸ್ವಲ್ಪ ಸ್ವಲ್ಪ ತೊಳೆಯೋದು ಏನಂತ ಹೇಳ್ಬಿಟ್ಟು ಒಂದೇ ಸತಿ ಎಲ್ಲ ತೊಳೆದಿಟ್ಬಿಡ್ತೀನಿ. ಇವಾಗ ಅವ್ರು ಊಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಮತ್ತೆ ಅವಾಗ ಒಂದ್ಸತಿ ತೊಳಿಬೇಕಾಗುತ್ತೆ, ಮತ್ತು ಬೆಳಗ್ಗೆ ಎಲ್ಲ ತೊಳಿಬೇಕಾಗುತ್ತೆ. ಹಂಗೆ ಎಲ್ಲ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಳೆಯೋದಕ್ಕೆ ಹೋಗೋದಿಲ್ಲ. ಎಲ್ಲ ಹಂಗೆ ಟಬ್ಗೆ ಹಾಕಿ ಇಟ್ಬಿಡ್ತೀನಿ. ಆಮೇಲೆ ಎಲ್ಲ ಅವ್ರದ್ದೆಲ್ಲ ಊಟ ಮುಗಿಸ್ಕೊಂಡು ಹೋದ್ಮೇಲೆ ಇನ್ನು ನೀಟಾಗಿ ಕಸ ಎಲ್ಲ ಗುಡ್ಸ್ಕೊಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆಯೋಕೆ ಕೂತ್ಕೊತೀನಿ. ಇಲ್ಲಾಂದರೆ ಅವಾಗ ಅವಾಗ ಅಂತಂದರೆ ಒಂಥರ ಅನಿಸ್ತಾ ಇರುತ್ತೆ, ನನಗೆ ಸಮಾಧಾನ ಕೂಡ ಆಗೋದಿಲ್ಲ. ಇನ್ನು ಅತ್ತೆ ಅತ್ತೆ ಮನೆ ವಿಷಯ ಬಂದ್ರಂತೂ ಅಲ್ಲಿ ಒಂದು ಪಾತ್ರೆ ಕೂಡ ಇಟ್ಕೊಳಂಗಿಲ್ಲ, ಒಂದು ತಟ್ಟೆ ಕೂಡ ಇಟ್ಕೊಳಂಗಿಲ್ಲ. ಇನ್ನು ಅವಾಗಿನ ಅವಾಗೆ ತೊಳೆದು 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 ಇಡಬೇಕಾಗುತ್ತೆ. ಹಂಗೆ ಜಾಸ್ತಿ ಗುಡ್ಡೆ ಹಾಕೊಳಂಗೂ ಕೂಡ ಇಲ್ಲ. ಇನ್ನೊಂದು, ನಮ್ಮ ಮನೆಯಲ್ಲಿ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಅಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ಇಲ್ಲಿ ಥರನೂ ಎಲ್ಲ ಕೂಡ ಅಳ್ದುಕೊಂಡು ಎಲ್ಲ ಕೂಡ ಪಾತ್ರೆ ಲೋಟ ಎಲ್ಲ ತಗೊಂಡು ಮಾಡೋ ಹಾಗಿಲ್ಲ. ಅಲ್ಲಿ ಸ್ವಲ್ಪನೇ ನಮ್ಮ ಅತ್ತೆ ಎಲ್ಲ ಕಡೆ ಕೊಟ್ಟಿರೋದು, ಇನ್ನಿರೋವೆಲ್ಲ ಕೂಡ ಕಟ್ಟಿ ಹಂಗೆ ಇಟ್ಬಿಟ್ಟಿದ್ದಾರೆ. ಜಾಗ ಕೂಡ ಸಾಕಾಗಲ್ಲಲ್ವಾ, ಅದಕ್ಕೋಸ್ಕರ ಎಲ್ಲ ಇಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಡುಗೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡು ನಾವು ಯೂಸ್ ಮಾಡ್ತಾ ಇರ್ತೀವಿ. ಇನ್ನು ಯಾವಾಗನ ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಇನ್ನು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಇರ್ತಾವಲ್ಲ, ಅವಾಗ ತೊಗೊಂಡೇ ತೊಗೊತಾ ಇರ್ತೀವಿ ಹಬ್ಬಗಳಲ್ಲಿ. ಇಲ್ಲ ಏನೋ ನಾನ್ ವೆಜ್ ಮಾಡಿದಾಗ, ಏನೋ ಸ್ವಲ್ಪ ಜಾಸ್ತಿ ಅಡುಗೆ ಮಾಡಿದಾಗ ತೊಗೊತೀವಿ. ಇಲ್ಲ ಮಾಮೂಲಿ ಡೈಲಿಗೆ ಏನು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಲ್ಲ ಅಷ್ಟೇ.
ಅದಕ್ಕೆ ಅವಾಗಿನ ಅವಾಗ ಅಲ್ಲಿ ತೊಳೆದು ತೊಳೆದು ಹಂಗೆ ತೊಗೊಂಡೋಗಿ ಹಂಗೆ ಜೋಡಿಸ್ಬಿಡ್ತೀವಿ. ಇಲ್ಲಿ ಥರ ಇಲ್ಲ. ಇನ್ನು ನಾನು ಪವಿತ್ರ ಇದ್ರಂತೂ ಒಂದು ಸ್ವಲ್ಪ ಜಾಸ್ತಿ ಆಗೋವರೆಗೂ ಇಟ್ಕೊತೀವಿ, ಆಮೇಲೆ ತೊಳಿತೀವಿ. ನಮ್ಮ ಅತ್ತೆ ಇದ್ರಂತೂ ಹಂಗಿಲ್ಲ, ನಾವು ತೊ ಆಮೇಲೆ ತೊ ಆಮೇಲೆ ತೊಳೆಯೋಣ ಬಿಡು ಅನ್ನೋ ಅಂತ ಇಟ್ಟಿರ್ತೀವಿ. ನಮ್ಮ ಅತ್ತೆ ಕಣ್ಣಿಗೆ ಕಂಡ್ರೆ ಸಾಕು, ಅವರು ತೊಗೊಂಡೋಗ್ಬಿಟ್ಟು ತೊಳ್ಕೊಂಡು ಬಂದ್ಬಿಡ್ತಾರೆ. ಹಾಗಾಗಿ ನಾವು ಇನ್ನೇನು ಇಡೋದು ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಿರುತ್ತಲ್ಲ ಮನೇಲಿ ಹೆಂಗೆ ಏನಂತ ಹೇಳ್ಬಿಟ್ಟು ಇನ್ನು ನಾವೇ ತೊಳೆದು ಇಟ್ಬಿಡ್ತೀವಿ. ಇನ್ನು ಅತ್ತೆ ಇಲ್ಲ ಎಲ್ಲಾದ್ರೂ ಕೆಲ್ಸಕ್ಕೆ ಹೋದಾಗ, ಅವರಿಲ್ಲ ಊರಿಗೆ ಹೋದಾಗ ಅಂತಂದರೆ ಇನ್ನು ನಾವೇ ಇದ್ದಾಗ ಒಂದು ಸ್ವಲ್ಪ ಜ ಎಲ್ಲ ಆದಮೇಲೆ ಒಂದು ಸತಿ ತೊಳೆದಿಕ್ಕಣ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಗಿರ್ತೀವಿ. ಇನ್ನು ಅತ್ತೆ ಇದ್ರಂತೂ ಹಂಗೆ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಆ ಥರ ಅಲ್ಲ, ಇಲ್ಲಿ ನಮಗೆ ಎಲ್ಲರೂ ಅಷ್ಟೇ, ನಾನಂತಲ್ಲ, ಸ್ವಲ್ಪ ಎಲ್ಲ ಅಡುಗೆ ಕೆಲಸ ಆಗೋವರೆಗೂ ಪಾತ್ರೆ ತಂಟೆ ಹೋಗಲ್ಲ. ಇನ್ನು ಅಡುಗೆ ಎಲ್ಲ ಮಾಡಿ ಮುಗಿಸಿ ಇನ್ನು ಎಲ್ರದ್ದು ಊಟ ಗೀಟ ಆದಮೇಲೆ ಆಮೇಲೆ ಒಂದೇ ಸತಿ ಎಲ್ಲ ಹಾಕ್ಕೊಂಡು ತೊಳೆದಿರ್ತೀವಿ. ಇನ್ನು ಅವಾಗ ಮಾಡಿರೋ ಪಾತ್ರೆ ಲೋಟ ಅವೆಲ್ಲ ಕೂಡ ಟಬ್ಗೆ ಹಾಕ್ತೀವಲ್ವ, ನಮ್ಗೆ ಅವಾಗ ಏನು ಅನಿಸಲ್ಲ. ಇನ್ನು ಮನೆ ಕೂಡ ಸ್ವಲ್ಪ ನೀಟಾಗೇ ಇರುತ್ತೆ. ಅಲ್ಲೆಲ್ಲ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣದೇ ಇರೋದು, ಮತ್ತು ಮುಸ್ರೆ ಮತ್ತು ಅದೆಲ್ಲ ಎಂಜಲು ತಟ್ಟೆ ಅವೆಲ್ಲ ಇಟ್ಕೋಬಾರ್ದಲ್ಲ, ಅವಾಗ ಅವಾಗ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಎಲ್ಲ ಒಂದು ಟಬ್ಗೆ ಹಾಕಿ ಹೊರಗಡೆ ಇಟ್ಬಿಡ್ತೀವಿ, ಒಳಗಡೆ ಇಟ್ಕೊಳ್ಳಲ್ಲ. ಹಂಗಾಗಿ ಏನು ಅನ್ಸೋದಿಲ್ಲ, ಒಂದು ಸತಿ ಎಲ್ಲ ತೊಳೆದಿಟ್ಬೋದು. ಇನ್ನು ಫೈನಲಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಇಟ್ಟೆ. ಇವಾಗ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇನ್ನು ಜಾಲಿಸ್ತಾ ಇದ್ದೀನಿ. ಜಾಸ್ತಿ ಬಟ್ಟೆ ಇದ್ದು ಇವತ್ತು ಏನು ಗೊತ್ತಾ, ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ನಾನು ಕೆಲಸ ಸ್ಟಾರ್ಟ್ ಮಾಡಿರೋದೇ ಲೇಟ್ ಆಯಿತು. ಸ್ವಲ್ಪ ಬಿಸಿಲು ಬರಲಿ, ಚೆನ್ನಾಗೆ ಕುತ್ಕೊಂಡು ಬಿಸಿಲಲ್ಲೇ ಬಟ್ಟೆ ಒಗೆಯೋಣ ಅನ್ನೋಷ್ಟು ನನಗೆ ಇದಾಗ್ತಾಯಿತ್ತು. ಇನ್ನು ಅದಕ್ಕೋಸ್ಕರ ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಚಿಕ್ಕಮ್ಮ ಬಂದರು. ಇನ್ನು ಚಿಕ್ಕಮ್ಮ ಬಂದ ತಕ್ಷಣನೇ ನನಗೂ ಸ್ವಲ್ಪ ತಲೆನೋವು ಅಂದರೆ ಸಿಕ್ಕಾಪಟ್ಟೆ ತಲೆನೋಯ್ತಾ ಇತ್ತು. ಇನ್ನು ಅದಕ್ಕೆ ಸ್ವಲ್ಪ ಟೀ ಮಾಡ್ತಾಯಿದ್ದೀನಿ. ಚಿಕ್ಕಪ್ಪ, ನಾನು ಮತ್ತು ಚಿಕ್ಕಮ್ಮ, ನಮ್ಮ ತಂಗಿ ಕೂಡ ಬಂದಿದ್ಲು ರೋಜಾ. ಇನ್ನು ರೋಜಾ ಅವಳು ಸ್ವಲ್ಪ ಹುಷಾರಿರಲಿಲ್ಲ ಅವಳಿಗೂ ಕೂಡ. ಇನ್ನು ಜರ್ನಿ ಎಲ್ಲ ಮಾಡಿಬಿಟ್ಟು ಅವಳಿಗೂ ಹುಷಾರು ತಪ್ಪಿತ್ತು. ಇನ್ನು ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಬಟ್ಟೆ ಅವ್ರ ಮನೇಲಂತೂ, ಇನ್ನು ಮೂರು ಜನ ಮಕ್ಕಳು ಬೇರೆ. ಹಂಗಾಗಿ ಬಟ್ಟೆ ಎಲ್ಲ ಒಗೆದು ಅವಳಿಗೂ ಸುಸ್ತಾಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಇನ್ನು ಬಂದಿದ್ಲು ಇಲ್ಲಿಗೇನೆ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ. ಇನ್ನು ಅವ್ರು ಇರಲಿಲ್ಲ, ಅವಕ್ಕ ಎಲ್ಲ ಊರಿಗೆ ಹೋಗಿದ್ರು. ಇನ್ನು ಅವಳು ಕೂಡ ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದ್ಲು. ಇನ್ನು ಎಲ್ಲರೂ ಟೀ ಕುಡಿದ್ವಿ. ಇನ್ನು ಟೀ ಕುಡಿದ್ಬಿಟ್ಟು ಇನ್ನು ಚಿಕ್ಕಮ್ಮ ಹೋದ ಸತಿ ಬಂದು ಇದ್ದಾಗ ಹುಣ್ಸೆಹಣ್ಣೆಲ್ಲ ಆರಿಸ್ಕೊ ಬಂದಿದ್ರಲ್ಲ, ಅದನ್ನೆಲ್ಲ ಇವಾಗ ಬಿಸಿಲಿಗೆ ಎಲ್ಲ ಒಣಗ್ಬಿಟ್ಟು ಇನ್ನು ಸಿಪ್ಪೆ ಎಲ್ಲ ತೆಗಿತಾ ಇದ್ದಾರೆ. ಆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಎಲ್ಲ ಕುಟ್ಟಿ ಇಟ್ಕೊಂಡ್ರೆ ವರ್ಷಾನುಗಟ್ಲೆ ಬರುತ್ತೆ. ಇಲ್ಲಿದ್ರಂತೂ ಹುಣ್ಸೆಹಣ್ಣು ಏನೂ ಭಯ ಇಲ್ಲ ನಮಗೆ, ಯಾವಾಗಲೂ ಸಿಗ್ತಾ ಇರುತ್ತೆ. ಇನ್ನು ನಮ್ಮ ಅತ್ತೆಯರು ಅಷ್ಟೇ, ಹುಣ್ಸೆ ಮ ನಮ್ಮ ಅತ್ತಿಗೆಯರು ನಮ್ಮ ಅತ್ತೆಯರೆಲ್ಲ ಕೂಡ ಹುಣ್ಸೆ ಮರ ತೊಗೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ಹುಣ್ಸೆಹಣ್ಣು ವ್ಯಾಪಾರ ಇಲ್ಲಿ ಸಿಗ್ತಾನೆ ಇರುತ್ತೆ, ಏನು ಯಾವಾಗಲೂ ಕೂಡ ಖಾಲಿ ಆಗೋದಿಲ್ಲ. ನಾನು ಹೋದ ಸತಿ ಮತ್ತು ಆ ಕಡೆ ಆ ಕಡೆ ವರ್ಷ ಯಾವಾಗಲೂ ಅಷ್ಟೇ ಜಾಸ್ತಿ ಹುಣ್ಸೆಹಣ್ಣೆಲ್ಲ ತೊಗೊಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಿದ್ದೆ. ಫ್ರಿಜ್ಜಲ್ಲಿ ಇಟ್ಟರೆ ವರ್ಷಾನುಗಟ್ಲೆ ಇಟ್ರು ಅಸಲು ಕಪ್ಪಗೆ ಆಗೋಲ್ಲ, ಚೆನ್ನಾಗಿರುತ್ತೆ. ಯಾವಾಗ ಬೇಕೋ ಅವಾಗ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು ಟಬ್ಬಿಗೆ ಹಾಕ್ಬಿಟ್ಟು, ಅಂದರೆ ಚಿಕ್ಕ ಟಬ್ ಮಾಡಿದ್ದೆ, ಅದ್ರಕ್ಕೆ ಹಾಕ್ಕೊಳ್ತಾ ಇದ್ದೆ. ಅಂದರೆ ಖಾಲಿ ಆದಂಗೆಲ್ಲ ಕೂಡ ಅದರಿಂದ ತೆಗೆದ್ಬಿಟ್ಟು.
ಹಾಂ, ಸ್ವಲ್ಪ ಎಷ್ಟು ಬೇಕಷ್ಟು ಹಾಕ್ಕೊಂಡು ಸಾರಿಗೆ ಮಾಡ್ತಾಯಿದ್ದೆ. ಇನ್ನು ಮಿಕ್ಕಿರೋದೆಲ್ಲ ಹಂಗೆ ಫ್ರಿಜ್ಜಲ್ಲಿ ಫ್ರೆಶ್ ಆಗಿರ್ತಾಯಿತ್ತು. ಇನ್ನು ಫ್ರಿಜ್ ಎತ್ತಿಟ್ಟಿರೋದ್ರಿಂದ ಇವಾಗ ಏನೂ ಇಲ್ಲ, ಹುಣ್ಸೆಹಣ್ಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಈ ಸತಿ ಊರಿಗೆ ಹೋದ್ರೂ ಕೂಡ ತೊಗೊಂಡು ಹೋಗಬೇಕು, ಇನ್ನು ನೋಡಬೇಕು ಹೆಂಗಾಗುತ್ತೆ. ಅದಕ್ಕೆ ನಾನು ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಎಲ್ಲ ಕೂಡ ಒಂದೊಂದೇ ಜೋಡಿಸ್ಕೊಡ್ತಾ ಇದ್ದಾರೆ. ಇನ್ನು ಹೊಸ ಮನೆ ಹತ್ರ ಬಂದ್ವಿ, ಮನೆ ಹಿಂದ್ಗಡೆ. ಇನ್ನು ಇದು ಸ್ವಲ್ಪ ಚಿಕ್ಕಡಿಕಾಯಿ ಬಳ್ಳಿ ಹಾಕಿತ್ತು ಚಿಕ್ಕಮ್ಮ, ಸಿಕ್ಕಾಪಟ್ಟೆ ಚಿಕ್ಕಡಿಕಾಯಿ ಬಿಡ್ತಾ ಇದ್ದಾವೆ, ಚೆನ್ನಾಗಿ ಸಿಗ್ತಾ ಇದ್ದಾವೆ. ಏನಿಲ್ಲ ಅಂದರೆ ಒಂದು ಸತಿ ಕಿತ್ಬಿಟ್ರಂತೂ ಒಂದು ಕೆ ಜಿ ಮುಕ್ಕು ಒಂದೂವರೆ ಕೆ ಜಿ ಅಷ್ಟು ಚೆನ್ನಾಗಿ ಸಿಗ್ತವೆ. ಇನ್ನು ರೋಜಾ ಕೂಡ ಬಂದಿದ್ಲಲ್ವಾ, ಇನ್ನು ನೋಡೋಣ ಬಾ ಎಣ್ಣೆ ಹಾಕ್ಕೊಂಡು ಹತ್ಬಿಟ್ಟು ಸಿಗ್ತವೆ, ಇನ್ನು ಕಿತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಸಾಹಸ ಮಾಡಿ ಮೇಲಕ್ಕೆ ಹತ್ಬಿಟ್ಟು ಇನ್ನು ಕಿತ್ಕೊಡ್ತೀನಿ ಅಂತ ಹೇಳ್ತಾ ಇದ್ಲು. ಅವಳು ಕಿತ್ತು ಎಲ್ಲ ಕೆಳಗಡೆ ಹಾಕ್ತಾಯಿದ್ಲು, ಇನ್ನು ನಾನು ನನಗೆ ತೊಗೊತಾ ಇದ್ದೆ. ಅಲ್ಲಿ ಚೆನ್ನಾಗಿರುತ್ತೆ, ಏನು ಗಲೀಜು ಗಿಲೀಜು ಏನು ಮಾಡೋದಿಲ್ಲ, ನೀಟಾಗೇ ಇರುತ್ತೆ. ಮಳ್ಳ ಮೇಲೆಲ್ಲ ಹಾಕ್ತಾಯಿದ್ಲು. ಹೆಂಗಿದ್ರು ಕೂಡ ನಾವು ಅಡುಗೆ ಮಾಡ್ಬೇಕಾದ್ರೆ ನೀಟಾಗಿ ತೊಳೆದು ಮಾಡಬೇಕಲ್ಲ, ಮತ್ತು ಅವನು ಕ್ಯಾಚ್ ಇಟ್ಕೊಳೋದಕ್ಕೂ ಆಗೋದಿಲ್ಲ, ಏನೂ ಇಲ್ಲ. ಅದಕ್ಕೆ ಇನ್ನು ಕೆಳಗಡೆನೇ ಹಾಕ್ತಾಯಿದ್ಲು. ಇನ್ನು ತೊಗೊಂಡೆಲ್ಲ ನಾನು ಅದನ್ನು ಒಂದು ಕಡೆಗೆ ಎತ್ತಿಡ್ತಾ ಇದ್ದೆ. ಇಲ್ಲಿ ನೋಡ್ಬೋದು ಎಲ್ಲ ಸುಮಾರು ಗಿಡ ಹಾಕಿದ್ದಾಳೆ ಚಿಕ್ಕಮ್ಮ, ಪರಂಗಿ ಗಿಡ ಮತ್ತು ಇದು ಬದನೆ ಗಿಡ, ಟೊಮೊಟೊ ಗಿಡ ಈ ಕಡೆ ಇದೆ, ಹಸಿರು ಮೆಣಸಿನ್ಕಾಯಿ ಗಿಡ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಇದಾವೆ ಗಿಡಗಳು. ಇದು ಬಳ್ಳಿ ಮಾತ್ರ ಸಖತ್ತಾಗಿ ಬಿಡ್ತಿದೆ. ಹೇಳ್ತಾ ಇತ್ತು ಚಿಕ್ಕಮ್ಮ, ಸುಮಾರು ಚಿಕಡಿಕಾಯಿ ನಾವು ತೊಗೊಂಡೇ ಇಲ್ಲ ತರಕಾರಿನ, ಅಷ್ಟು ಚೆನ್ನಾಗೆ ಬಿಡ್ತಾ ಇತ್ತಮ್ಮ ಪಾಪ ಬಳ್ಳಿ. ಅದಕ್ಕೆ ಇನ್ನೂ ಸ್ವಲ್ಪ ಗೊಬ್ಬರ ಅದು ಇದು ಹಾಕ್ಬೇಕಂತ ಹೇಳ್ತಾ ಇತ್ತು. ಮತ್ತು ಬದನೆಕಾಯಿ ಗಿಡ ಅಷ್ಟೇ ಸ್ವಲ್ಪ ದೊಡ್ಡದಾಗಿದೆ, ಅದರಲ್ಲೂ ಕೂಡ ಚೆನ್ನಾಗಿ ಬಿಡ್ತಾ ಇದೆ. ಒಂದು ಸ್ವಲ್ಪ ನೀರು ಶಾರ್ಟೇಜ್ ಬರ್ತಾ ಇದೆ, ನೀರು ಹಾಕಬೇಕು. ಚಿಕ್ಕಮ್ಮ ನೀರು ಹಾಕೋದೆ ಬಿಟ್ಬಿಟ್ಟಿದ್ದಾರೆ ಇವಾಗ. ಇನ್ನು ಫೈನಲಿ ನಮ್ಮ ತಂಗಿ ಮೇಲ್ಗಡೆ ಹಾಕ್ಬಿಟ್ಟು ಇನ್ನು ಎಲ್ಲ ಕಿತ್ಕೊಂಡ್ಲು. ಇಷ್ಟ ಆದವು ನೋಡಿ, ಚೆನ್ನಾಗಿ ಸಿಕ್ಕಿದ್ವು. ಇನ್ನು ನಾನೊಂದು ಸ್ವಲ್ಪ ಊರಿಗೆ ತೊಗೊಂಡೋಗ್ತೀನಿ, ಇನ್ನು ನೀವೊಂದು ಸ್ವಲ್ಪ ಮಾಡ್ಕೊಳ್ಳಿ ಅಂತ ಹೇಳಿ ಇನ್ನು ಎಲ್ಲ ಕಿತ್ತು ಕೊಟ್ಲು. ಇನ್ನು ಚಿಕ್ಕಮ್ಮ ಇಲ್ಲಿ ನೋಡ್ಬೋದು ಎಲ್ಲ ತೆಗೆದ್ಬಿಟ್ಟು ಇನ್ನು ನಾವು ಚಿಕ್ಕಕಾಯಿ ಕಿತ್ಕೊಬರೋಷ್ಟೊತ್ತಿಗೆ ಇನ್ನು ಚಿಕ್ಕಮ್ಮ ಎಲ್ಲ ಇದು ಮಾಡ್ತಾಯಿದ್ದಾರೆ. ನಾನು ಧೂಳೆಲ್ಲ ನಮ್ಮ ಮಗನ ಮ ಬಟ್ಟೆ ಮೇಲೆಲ್ಲ ಹೋಯ್ತಮ್ಮ, ನೀನು ಹುಣ್ಸೆಗಳು ತೆಗಿತಾ ಇದೀಯ ಅಂತಂದು ಹಾಗೆ ಸ್ವಲ್ಪ ಗಾವ್ ಮಾಡಿದೆ. ಏನಾಗಲ್ಲ ಬಿಡಮ್ಮ, ಅದೇನು ಧೂಳಾಗಲ್ಲ ಅಂತ ಇತ್ತು. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಗುಂಡು ನಾವೆಲ್ಲ ಮಂಚದ ಮೇಲೆ ಹಾಕಿದ್ದೆ, ಆಗಲೇ ಚೆನ್ನಾಗಿ ಒಣ್ಕೊಂಡಿದ್ವು. ಇನ್ನು ತೊಗೊಂಬಂದು ಒಳಗೆ. ಇನ್ನು ಚಿಕ್ಕಮ್ಮ ಮೆಕ್ಕೆಜೋಳ ಮುರಿಯೋಕೆ ಹೋಗಿದ್ರಲ್ವ ಇವತ್ತು, ಇನ್ನು ಮೆಕ್ಕೆಜೋಳ ಕೂಡ ತಂದಿದ್ರು, ಸ್ವಲ್ಪ ಎಳೆವು, ಅದಕ್ಕೆ ಇನ್ನು ಬೇಸಕ್ಕೆ ಕೂಡ ಹಾಕಿದ್ರು. ಆಗಲೇ ನೀಟಾಗಿ ಬೆಂದಿದ್ದು. ಇನ್ನು ಚಿಕ್ಕಪ್ಪನಿಗೂ ಇಷ್ಟ, ಅದಕ್ಕೆ ತಿನ್ನಲಿ ಅಂತ ಹೇಳ್ಬಿಟ್ಟು ಇನ್ನು ತೊಗೊಂಡೋಗಿ ಕೊಡೋಣ ಅಂತ ಇನ್ನು ಕೊಡ್ತಾಯಿದ್ದೀನಿ. ಇನ್ನು ಫೈನಲಿ ಸಂಜೆಗೆ ಅಡುಗೆ ಬಂದ್ಬಿಟ್ಟು ಸಿಂಪಲಾಗಿ ಮಸ್ಕಾಯಿ ಮಾಡಿದ್ವಿ, ಮಸ್ಸೊಪ್ಪು. ಇನ್ನು ಸೊಪ್ಪಿತ್ತು, ಇನ್ನು ಸೊಪ್ಪು, ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು, ಇನ್ನು ಬೇಳೆ, ಕಾಯಿ ಇತ್ತಲ್ವ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು, ಇನ್ನು ಜೀರಿಗೆ, ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಇನ್ನು ವಿಸಲ್ ಕೂಗ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿರುತ್ತೆ ಸೊಪ್ಪು ಸಾಂಬಾರು. ಇನ್ನು ಇವಾಗಂತೂ ಸಬ್ಬಕ್ಕಿ ಸೊಪ್ಪು ಮೆನ್ ಮತ್ತು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ ಈ ಕಡೆ ಎಲ್ಲ. ಹೊಲದಲ್ಲಿ ಅಂದರೆ ತೋಟದಲ್ಲೆಲ್ಲ ಬೆಳೀತಾ ಇದ್ದಾರೆ ಈ ಕಡೆ ಸೈಡು. ಇನ್ನು ದೊಡ್ಡ ದೊಡ್ಡ ಕಟ್ಟೆ ಪಾಪ ಐದು ರೂಪಾಯಿ ಕಟ್ಟು ಕೊಡ್ತಾ ಇದ್ದಾರೆ. ಇನ್ನು ಸೊಪ್ಪು ಸಾಂಬಾರೆಲ್ಲ ಮಾಡಿಬಿಟ್ಟು ಇನ್ನು ಅನ್ನ ಮುದ್ದೆ ಎಲ್ಲ ಮುಗಿಸಿ ಅಡುಗೆ ಕೆಲಸ ಎಲ್ಲ ಆಯಿತು. ಇನ್ನು ಬೆಳಗ್ಗೆ ಬಟ್ಟೆ ಎಲ್ಲ ತಗೋ ಒಗ್ದಿದ್ನಲ್ವ, ಅವೆಲ್ಲ ಮಡ್ಚಿಕ್ಕಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಗುಡ್ಡೆ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ.
ಎಲ್ಲ ನೀಟಾಗಿ ಮಡಚಿ ಎತ್ತಿಟ್ಬಿಟ್ರೆ ಇನ್ನು ಇದು ಒಂದು ಕೆಲಸ ಆಗುತ್ತೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಸಪೋರ್ಟ್ ಮಾಡಿ.